ಫ್ರೆಂಡ್ಸ್ ನಮಸ್ತೆ. ಗುಬ್ಬಿ ತಾಲೂಕು. ಇದು 2 ಎಕರೆ 2 ಕುಂಟೆ ಪ್ಲಸ್ ಇನ್ನು ಅರ್ಧ ಎಕರೆ ಬೇಕಾದ್ರೂ ಸಿಗುತ್ತೆ. ಇಲ್ಲ 2 ಎಕರೆ ಸಾಕು ಅಂದ್ರೂ ಪರವಾಗಿಲ್ಲ. ಅಕ್ಕಪಕ್ಕ ಎಲ್ಲ ವಿಲೇಜ್ ಪಕ್ಕ ಇರೋದು. ಸ್ಟಾರ್ ರೋಡಿಂದ ಒಂದು 100 ಅಡಿ ರಸ್ತೆಗಿರೋದು, ಜಲ್ಲಿ ರಸ್ತೆಗೆ. ನೋಡ್ರಿ, ಆ ಮುಂದೆ ಹೂವು ಟ್ಯಾಂಕಿ ಕಾಣೋದೇ ನಕಾಶೆ ಟಾರ್ ರೋಡಿಂದ ಅದು 20 ಅಡಿ ಟಾರ್ ರೋಡು. ಇದು ಜಲ್ಲಿ ರಸ್ತೆನೂ 20 ಅಡಿದು. ಗುಬ್ಬಿ ತಾಲೂಕು ನಿಟ್ಟೂರು HL ಇರೋಕ್ಕೆ 10 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು 118 km, ತುಮಕೂರು 46 km. 24 hours safety place. ಜನರಲ್ ಪ್ರಾಪರ್ಟಿ. 2 ಎಕರೆ ಜಮೀನು, ಫುಲ್ ಸ್ಕ್ವೇರು ನೀಟಾಗೈತೆ. ನೋಡಿ, ಇದೆ ಸ್ಟಾರ್ ರೋಡು. ಬಸ್ ರೂಟ್ ವ್ಯವಸ್ಥೆ ಇದು, ಬಸ್ ಓಡಾಡುತ್ತೆ. ಈ ಸ್ಟಾರ್ ರೋಡು, ಸ್ಟಾರ್ ರೋಡಿಂದ ರೈಟಿಗೆ ತಗೊಂಡ್ರೆ ಅವರೊಬ್ಬರು ನಿಂತಿರೋದು ಅಲ್ಲೇ ಜಮೀನಿರೋದು. ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳು, ಗ್ರೌಂಡ್ ವಾಟರು ಐತೆ, ಗ್ರೌಂಡ್ ವಾಟರು ಚೆನ್ನಾಗೈತೆ. ಅದು ಪಕ್ಕ ಬೋರ್ ಹಾಕ್ಸಿ ತೋಟಕ್ಕೆಲ್ಲ ನೀರು ಬಿಟ್ಟವ್ರೆ. ವಿಲೇಜ್ ಅಟ್ಯಾಚ್ ಇರೋದು ಜಮೀನು. ಇಲ್ಲ 2 ಎಕರೆ ಸಾಕು ಅಂದರೆ 2 ಎಕರೆ ಮಾಡ್ಕೊಬೋದು. ಏನು ಬೈಕ್ ನಿಂತೈತೆ. ಸ್ಟಾರ್ ರೋಡಿಂದ ಒಂದು 100 ಅಡಿ ರಸ್ತೆ, ಜಲ್ಲಿ ರಸ್ತೆ ಇದು, 20 ಅಡಿ ರಸ್ತೆ ಇದು. ನೋಡ್ರಿ, ಇದೇ ಜಮೀನು ಸ್ಕ್ವೇರ್ ಆಗೈತೆ, ಸೂಪರಾದ ಜಮೀನು, ಚೌಕಟ್ಟೈತೆ. ಇದು ಬಂದು 2 ಎಕರೆ. ಇನ್ನೂ ಅರ್ಧ ಎಕರೆ ಬೇಕು ಅಂದರೆ ಪಕ್ಕ ಸಿಗುತ್ತೆ, ತಗೊಬೋದು. ಇಲ್ಲ 2 ಎಕರೆ ಸಾಕು ಅಂದರೆ 2 ಎಕರೆ ತಗೊಬೋದು. ಈ ಲೈಟ್ ಕಂಬದಿಂದ ಹಿಂದೆ ಲೈಟ್ ಕಂಬ ಕಾಣುತ್ತಲ್ಲ, ಅಲ್ಲಿಗನ ಬರುತ್ತೆ ಜಮೀನು. ಅಕ್ಕಪಕ್ಕ ಎಲ್ಲ ತೋಟಗಳು ಬೆಳೆದವ್ರೆ, ಅಡಿಕೆ ಎಲ್ಲ, ಅಡಿಕೆ ತೆಂಗು ಎಲ್ಲ ಬೆಳೆದವ್ರೆ.
ಇದು ಟೋಟಲ್ ಪ್ರೈಸ್ ಬಂದು 85 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. Okay, thank you, thank you for watching.